Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಹಲ್ದಿ ಆಗಿದೆ, ಇವಾಗ ಮೆಹಂದಿ ಬಿಡಿಸ್ಕೋಬೇಕು. ಅದಕ್ಕೆ ರೆಡಿಯಾಗಿ ನಿಂತಿದ್ದೀನಿ. ಅಲ್ಲೆಲ್ಲ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡೋದ್ಮೇಲೆ ಮೆಹಂದಿ ಬಿಡಿಸ್ಕೋಬೇಕು ಗೈಸ್. ಪ್ರಾಕ್ಟೀಸ್ಗೆ ಎಲ್ಲ ಹೆಂಗೆ ಮಲ್ಕೊಂಡು ಇವಳು ಇಲ್ಲಿ ನೋಡ್ತಾಳೆ, ಇವಳು ಇಲ್ಲಿ ನೋಡ್ತಾ ಕೂತಿದ್ದಾಳೆ ಫೋನ್ನ, ಇವಳು ಅಡುಗೆ ಪಟ್ನ ತಿಂತಾ ಇದ್ದಾಳೆ. ಈಗ ನಾನು ಮೆಹಂದಿ ಬಿಡಿಸ್ಕೋಬೇಕು. ಇಲ್ಲಿ ಮೆಹಂದಿಲಿ ಇಟ್ಕೊಂಡು ಕೂತಿದ್ದೀವಿ ಗೈಸ್. ನನ್ನ ಗೈಸ್, ಈಗ ನಮ್ಮ ಮೆಹಂದಿ ಹೇಗೆ ಬರ್ತಾ ಇದೆ ನೋಡಿ. ಎಲ್ಲ ಮೆಹಂದಿ ಬಿಡಿಸ್ಕೊಂಡು ಎಲ್ಲ ಇದ್ದೀವಿ. ನಮ್ಮ ಯಶಿಕಾ ಏನು ರಬಾಜಿ ರಾಕ್ಸಿ ಹೊಟ್ಟೆ ಉರಿಸ್ತಾ ಕೂತಿದ್ದಾಳೆ. ಇಲ್ಲಿ ಇವಳು ಇವಳಿಗೆ ಮೆಹಂದಿ ಬಿಡಿಸ್ಕೊಡ್ತಾ ಇದ್ದಾಳೆ. ನಮ್ಮ ಅತ್ತಿಗೆ ಅವಳು ಬಿಡಿಸ್ಕೊಡ್ತಾ ಇದ್ದಾಳೆ.
ವಿಡಿಯೋಗೆ ಎಷ್ಟು?
ಸೊ ಆಗಲೇ ಒಂದು 6:37 ಆಗಿದೆ. ಸ್ವಲ್ಪ ಜನ ಮೆಹಂದಿ ಬಿಡಿಸ್ಕೊಂಡ್ರು. ನಮ್ಮ ಅಕ್ಕವರು, ನಮ್ಮ ಅತ್ತೆ ಮಕ್ಕಳೆಲ್ಲ ಹೋದರು. ಇನ್ನು ಸ್ವಲ್ಪ ಜನ ಇಲ್ಲೇ ಇದ್ದಾರೆ. ಇವಾಗ ಚಪ್ಪರ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ನಮ್ಮ ಬಾವದಿರು, ನಮ್ಮ ಮಾವ, ನಮ್ಮ ಆಂಟಿ, ನಮ್ಮ ಅಕ್ತಿರು, ನಮ್ಮ ಮಮ್ಮಿ ಎಲ್ಲ ಹಿಂಗೆ ಹಿಂಗೆ ಹಾಕು ಅಂತೆಲ್ಲ ಹೇಳ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ. ಚಪ್ಪರ ಈಗ ಸಂಜೆಲೆ ಹಾಕ್ತಾ ಇದ್ದಾರೆ. ನಾಳೆ ಮಂಗಳವಾರ ಅಲ್ವಾ, ಸೊ ಅದಕ್ಕೆ ಹಾಕಂಗಿಲ್ಲ ಅಂದ್ಬಿಟ್ಟು ನಮ್ಮ ಮನೆ ದೇವ್ರನೇ ಸೋಮವಾರನೇ ಅರ್ಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಚಪ್ಪರ ಹಾಕಿದ್ದು ಮೂರು ಮೂರು ಇವೆಂಟು ಒಂದೇ ದಿನ ಮಾಡಿದ್ರು. ಚೆನ್ನಾಗಿ ಆಗ್ತು ಮಾತ್ರ ಫುಲ್ಲೆಲ್ಲ.
ಪ್ರೀತಿ ಬಂದ ಬಿಟ್ಬಿಟ್ಟು.
ಕುಚಿಕ್ಕು ಮೆಹಂದಿ ಬಿಡಕ್ಕೆ ಬಂದಿದ್ದಾಳೆ. ಅವಾಗ ಸ್ವಲ್ಪ ಬಿಟ್ಕೊಟ್ಬಿಟ್ಟು ಹೋಗಿದ್ಲು. ಏನೋ ಮನೇಲಿ ಕೆಲಸ ಐತೆ ಅಂತ ಅಂದ್ಬಿಟ್ಟು ಬಿಟ್ಕೊಟ್ಟಿದ್ಲು. ಆರ್ಟ್ ಬೈ ಮೆಹಂದಿ ಅಂತ ಐತೆ ಅಲ್ವಾ?
ಹಾ, ಆರ್ಟಿಸ್ಟ್, ಮೆಹಂದಿ ಆರ್ಟಿಸ್ಟ್ ಅಂತ.
ಮೆಹಂದಿ ಆರ್ಟಿಸ್ಟ್ ಬೈ ಪ್ರೀತಿ ಅಂತ ಇದೆ. ಯಾರಾದರೂ ಬಿಡಿಸ್ಕೋಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ. ಚೆನ್ನಾಗಿ ಬಿಟ್ಕೊಡ್ತಾರೆ ಮಾತ್ರ. ನಾನು ಎಂಗೇಜ್ಮೆಂಟ್ಗೆ, ನನ್ನ ತಂಗಿ ಎಂಗೇಜ್ಮೆಂಟ್ಗೆಲ್ಲ ಇವ್ರ ಹತ್ರನೇ ಬಿಡ್ಸಿದ್ದು.
ತೋರಿಸಿ ತೋರಿಸಿ ತೋರಿಸಿ.
ಅರ್ಧ ಆಗಿದೆ, ನಾನು ಅರ್ಧ ಉದುರಿಸ್ಕೊಬಿಟ್ಟಿದ್ದೀನಿ ಮೆಹಂದಿ ಎಲ್ಲ.
ಅದು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಸಬ್ಸ್ಕ್ರೈಬ್ ಮತ್ತೆ ಫಾಲೋ ಮಾಡಿ ಮತ್ತೆ ಮಾಡ್ಕೊಳ್ಳಿ.
ಅಲ್ಲಿ ನಾಲ್ಕ್ ಕಡೆ ಹಾಗೆ ಗೈಸ್, ಅಲ್ಲಿ ಸುಮಾರು ಜನ ನಮ್ಮ ಮಕ್ಕಳೆಲ್ಲ ಮೆಹಂದಿ ಬಿಡಿಸ್ಕೊತಾ ಇದ್ದಾರೆ. ಸ್ವಲ್ಪ ಜನ ಕೂತಿದ್ದಾರೆ.
ಸ್ವಲ್ಪ ಜನ ಮಲ್ಕೊಂಡಿದ್ದಾರೆ.
ಕೆಲಸ ಮಾಡ್ತಾ ಇದ್ದಾರೆ ಅಂತ ತೋರ್ಸೋದು ಮಾತಾಡಿ, ನೀನ್ ಮಾತಾಡ್ಕೋ.
ಗೈಸ್, ಎಲ್ಲ ಮೆಹಂದಿ ಬಿಡ್ತಾರೆ. ನಮ್ಮ ಅಣ್ಣ ಊಟ ಮಾಡ್ತಾರೆ. ಎಲ್ಲ ಮನ್ಗಿಬಿಟ್ಟಿದ್ದಾರೆ ಗೈಸ್. ತಡಿ ತಡಿ, ಇಲ್ಲಿ ಮೆಹಂದಿ ಬಿಡಿಸ್ತಾಳೆ ಒಬ್ಳು ನೋಡಿ ಗೈಸ್.
ಚೇರ್ ಕೂಡ.
ತಡಿ, ನೋಡಿ ಗೈಸ್.
ಸುಮ್ಮನೆ ಸ್ಟಿಕ್ಕರ್ ತಂದಿದ್ರೆ ಏನಾಯ್ತಿತ್ತು?
ಗೈಸ್, ಅಲ್ಲ ಒಬ್ರು
ಅದು ಪಾಯಿಂಟ್.
ಇದನ್ನೆಲ್ಲ ವಿಡಿಯೋ ಲೇ ಈ ಥರ ಮಾತಾಡ್ತೀವಲ್ಲ, ಅದನ್ನ ನೀನು ವಿಡಿಯೋ ಮಾಡಿ ಹಾಕ್ಬೇಕು.
ಮಂಗ್ಬಡಿವಿ ಯಾವ್ಯಾವ್ದನ್ನ ಮಾಡ್ಕೊಂಡು
ಏ ಆಗ್ತದೀನಿ ನಂದ್ರಲ್ಲಿ ಸ್ಟೋರೇಜ್ ಇಲ್ವಾ, ಕ್ಯಾಮ್ರಾ ಕ್ಲಾರಿಟಿ ಈಗ ನಾನು ಸುಮ್ಮನೆ ಮಾಮೂಲಿ ನನಗೆ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾ ಇರೋದು.
ಯಾವ್ದನ್ನ ಹಾಕ್ತೀಯ ಆವಾಗ ಲವ್
ಇನ್ಮೇಲಿಂದ ಚೆನ್ನಾಗಿ ಮಾಡ್ತೀನಿ ನೋಡ್ಕೋ
ಮನೋಳಗ ಅವಾಗಲೇ ಹೇಳ್ತಾಳೆ ಖುಷಿ.
ಏನ್ ಗೊತ್ತಾ ಹೇಳ್ಬೇಕು ನೀನು,
ಫೋನ ವೀಡಿಯೋನ.
ಮನೋಳ್
ಪ್ರೀತಿ ನೀನಿಲ್ಲ ಅಂದ್ರೆ ನಾನು ಇರಲ್ಲ ಕಣೆ, ನಾನು ಹೋಗಲ್ಲ ಮನೆ ಜೊತೆ, ಮನೆಗೆ ವಾಪಸ್ ಬರ್ತೀನಿ, ಕರ್ಕೊಂಡೋಗಿ ಅಂದ್ಬಿಟ್ಟು ಅಳ್ಬೇಕು ನೀನು. ಅವಾಗ ಎಲ್ರು ಅನ್ಕೋತಾರೆ ಪಾಪ ಹುಡ್ಗಿ ನೋಡು ಲಾವಣ್ಯ ಎಷ್ಟು ಹಚ್ಕೊಂಡೈತೆ ಅಂತ.
ಇವಳು ಅಂತಾಳಾಗ ಬದ್ನೆಕಾಯಿ ಎಂಥದ್ದು ಇಲ್ಲ ಅಂತ ಹೋಗಂಗ್ ಮಾಡ್ತಾನೆ.
ಮನೋಣ್ಣನೇ ಹೇಳ್ಕೊ ಬಂದ್ಬಿಡ್ತದಲ್ವ ಇವೆಂಡ ಮಾಡ್ತೈತೆ.
ಅಳ್ಬೇಡ ಖುಷಿ, ಅದು ಏನು ಹೇಳ್ತಿರಲ್ಲ ನಿನಗೆ ಮನು ಏನಂತಿದ್ರಲ್ಲ, ಅಳ್ಬೇಡ ಮದುವೆ ಆಗಿ ಬರಬೇಕಾದ್ರೆ ಅಂತಾನೆ ಏನು
ಏನಂತ? ಯಾವಾಗ? ಅಲ್ಲೇ ಹೊಡ್ಕೊಂಡು ಮನೆಗೆ ಬಿಟ್ಬಿಟ್ಟು ಹೋಗ್ತೀನಿ ವಾಪಸ್ಸು, ಬರೋದೇ ಬೇಡ ಅಂತಾಳೆ.
ಹಂಗಲ್ಲ, ಯಾಕೆ ಅಳ್ತಿ ಅಳ್ಬೇಡ ಅಂತ, ಖುಷಿ ಖುಷಿಯಿಂದ ಬರಬೇಕು, ಯಾಕೆ ಅಳ್ಬೇಕು ಅಂತ.
ಅಂದ್ರೆ ಅಲ್ಲಿಂದನೇ ಹೊಡ್ಕೊಂಡು ಕರ್ಕೊಬಂದ್ಬಿಡ್ತೀನಿ ಅಂತ.
ಲೇ, ಅದು ಸೆಂಟಿಮೆಂಟ್ ಕಣೆ.
ಗೊತ್ತು, ಯಾಕೆ ಅಳ್ತಿ ಅಂತ.
ಅವ್ರು ಸಾವಿರ ಹೇಳ್ಬೋದು.
ಲೇ, ಮಧ್ಯರಾತ್ರಿ ಇರ್ತೀನಲ್ಲ, ಒಂದೊಂದ್ಸಲ ಬೇಜಾರಾಗ್ಬಿಟ್ಟಿರ್ತಲ್ಲ ಏನಾದರೂ ವಿಷಯಕ್ಕೆ. ಈ
ಅಲ್ಲಿ ಎಷ್ಟು
ಹಂಗೆ ಮಾಡ್ತೀಯಾ?
ಮಧ್ಯರಾತ್ರಿ ಅದೇ ಎಂತ ಅದೇ ಮದುವೆ ಲಾಸ್ಟ್ ಮೂಮೆಂಟಲ್ಲಿ ಅಳ್ಬೇಕಾದ್ರೆ ಕಳಿಸ್ತಾರಲ್ಲ ಸಾಂಗ್ ಇರುತ್ತಲ್ಲ, ಎಷ್ಟು ಅಳು ಬರುತ್ತೆ ಅಂತ ಅಂದ್ರೆ ನನಗೆ ಅದನ್ನ ಕೇಳಿನೇ ಅಳು ಬರುತ್ತೆ ನನಗೆ.
ಅಗಳು ಬರ್ತದೆ ಅಯ್ಯಪ್ಪ,
ಸಾಂಗ್ ಅದು ಇತ್ತ.
ಸಖತ್ತಳು ಬರುತ್ತೆ.
ಇವೇನು ಕಳಿಸಿ ಕಳಿಸಿ ನಮ್ದ್ರಲ್ಲೂ ಬರೀ ಅವೇ ಬರ್ತವೆ.
ಹ್ಞೂ, ನನ್
ನನಗೆ ಅದನ್ನು ವಿಡಿಯೋ ಮಾಡಿಕೊಡು.
ನೀವು ಮದುವೆ ಐತಿರೋದೇ ಬರೀ ವಿಡಿಯೋ ಮಾಡ್ಸೋಕ್ಕೋಸ್ಕರ ಅಷ್ಟೇ, ಏನು ಸಂಸಾರ ಮಾಡ್ಬೇಕು ಅಂತ ಏನು ಮಾಡ್ಕೊಂಡಿಲ್ಲ.
ಇಲ್ಲ ಅಲ್ಲಿ ಸಂಸಾರ ಮಾಡ್ಲೇಬೇಕು ಅಂತಾನೆ ಮದುವೆ ಅಂತಿರೋದು.
ಬ್ಲಾಗ್ ಮಾಡಬೇಕು ಅದಕ್ಕೆ.
ನಿಜ ತಾನೇ ಅಕ್ಕ?
ಲೇ, ಆಮೇಲೆ ಏನು ಗೊತ್ತಾ, ಮದುವೆ ಆದ್ಮೇಲೆ
ಇದು ಡಾರ್ಕಾಗಿ ಬಂದಷ್ಟು ಚೆನ್ನಾಗಿ
ಕೋಣೆ ಒಳಗೆ
ಮಾತಾಡಲ್ವ ನನ್ನ.
ತಲೆ ಕೆಟ್ಟೋಗೈತಾ ಹೇಳು ನಿನಗೆ.
ಅವಳು ಎಲ್ಲಾರನ್ನೂ ಮರ್ತ್ಕೊತಾಳೆ.
ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಯಾವಾಗಲೂ ಇದು ಮಾಡೋದಿಲ್ಲ, ನಾನು ಮರೆಯಲ್ಲ.
ಇಲ್ಲ, ನಂಗೆ ಸೆನ್ಸಸ್ ಸಾಯಿಸ್ಬಿಟ್ಟಿರ್ತೀನಲ್ಲ ಅವಳನ್ನ.
ನಾನು ಅನ್ಸೆ ಅನ್ಸೆ ಸತ್ತೋಗ ಸಾಯಿಸ್ಬಿಡ್ತೀನಿ. ಅವಳು ನನ್ನ ಕಾಟ ತಡಿಯೋಕ್ಕಾಗದೆ ಅವಳು ಫೋನ್ ಮಾಡಬೇಕು.
ಅದನ್ನೇ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು.
ನಾನು ಫೋನ್ ಮಾಡೇ ಮಾಡ್ತೀನಿ ಎಲ್ರಿಗೂ.
ಮನೆಗೆ ಹೋದ ತಕ್ಷಣ ಪ್ರೀತಿ ಪಕ್ಕ ಏನಾದರೂ ಬೈಕತ್ತಿರ್ತಾಳೆ.
ಅವಳ್ದು ಏನು ಗೊತ್ತಾ, ನಮ್ಮಿದು ಏನು ಗೊತ್ತಾ, ನಾನು ಅವಳು ಏನಾದ್ರು ಮೆಸೇಜ್ ಹಾಕ್ತಾ ಹ್ಞೂ ಏನು ಹೇಳು ಆಯಿತು ಹ್ಞೂ ಹ್ಞೂ ಅಂದ್ಬಿಟ್ರೆ ಸಾಕು, ಅವಳಿಗೆ ಆಲೇ ಅರ್ಥ ಆಗೋಗ್ಬಿಟ್ಟಿರ್ತದೆ.
ನಾನು ಯಾರು ಲೇ ಅಂತ ಮೆಸೇಜ್ ಮಾಡಿದ್ರೆ ನಾನು ಅವ್ರಿಗೆ ಫೋನ್ ಮಾಡಿಬಿಟ್ಟೆ ಹೇಳು ಅಂತಲೇ ಮಾತಾಡೋದೆ.
ಈ ಕಡೆಯಿಂದ ಕುತ್ಕೊಬಾ,
ನಾನು ಮೆಸೇಜ್ಗಿಂತ ನಾನು ಜಾಸ್ತಿ ಫೋನಲ್ಲೇ ಮಾತಾಡೋದು.
ಈ ಕಡೆ ಕುತ್ಕೊಬಾ, ಅವ್ರಿಗೆ ಹೋಗಿ. ಈ ಕಡೆಗೆ ಬಾ, ಅವ್ರಿಗೆ ಹೋಗಿ.
ಅವಳಿಗೆ ಆಲ್ರೆಡಿ ಅರ್ಥ ಆಗೋಗ್ಬಿಟ್ಟಿರ್ತದೆ.
ಈ ಕಡೆಗೆ ಬಾ, ಅವ್ರಿಗೆ ಹೋಗಿ.
ಅಯ್ಯೋ, ನಮ್ಮ ಲಾವುನಷ್ಟೇ ನಾನು ಲಾವು ಅಷ್ಟು ಜಗಳಾಡಿರೋದಾ ಪ್ರೀತಿ?
ಅಯ್ಯಪ್ಪ
ಯಾರೂ ಆಡಿಲ್ಲ ಅನ್ಕೋ.
ಹೊಸ ಜಗಳ.
ಇವಾಗಲೇ ಇವ್ರಂಗಿದ್ದಾಗ್ಲೂ ಎಷ್ಟು 8ನೇ ಕ್ಲಾಸು.
ಇವ್ರಂಗಿದ್ದಾಗ ಅವಳಿಗೂ ನನಗೂ ವೈರಿ. ಅವಳು ಕಂಡ್ರೆ ನನಗೈಕಿಲ್ಲ, ಅನ್ಕಂಡ್ರೆ ಅವಳಿಗೈಕಿಲ್ಲ ನನಗೆ.
ಲಾವಣ್ಯ
ಒಟ್ನಲ್ಲಿ ನಾವು ಸ್ಕೂಲ್ ಟೈಮಲ್ಲಿ ನನ್ನ ಹತ್ರ ಒಂದು ದಿನನೂ ಜಗಳ ಆಡಿಲ್ಲ ಕಣೆ.
ಹಾಂ ಹಾಂ,
ಜಗಳ
ಆಗ ನಾನು ಇಷ್ಟು ಉದ್ದ ಇಲ್ಲ ಇಕ್ಕ ಬರ್ತಿದೆ ಅಲ್ವಾ ಪ್ರೀತಿ? ಇಷ್ಟು ಉದ್ದ ಹಿಂಗೆ ಯಾವ ಬಿಡ್ಕೊ ಬರ್ತಿದೆ.
ಯಾವುದೋ ಒಂದು.
ಇದೆಲ್ಲ ಅರ್ಶಿನ ಹಾಕೊಂಡ್ರೆ ಇವಳಿಗೂ ಮೆತ್ತಿದ್ರೆ ಏನು?
ಇದು ಕಾಲಲ್ಲೂ ನಡ್ಕೊಂಡು ಇದು ನಡೀತಿಲ್ಲ.
ಎಷ್ಟು ಓಡಾಡಿದ್ದೀನಿ ನಾನು.
ಪಾಪ, ನೀನ್ ತುಂಬಾ ಓಡಾಡಿದ್ಯಾ ಕಣೆ.
ಅಲ್ಲಿ ನಡೀತಿಲ್ಲಲ್ಲ ಅದು.
ನಮ್ಮ ಮನೇಲಿ ನಾನು ಅವಳು ಇಬ್ರು.
ಇದೊಂಥರ ಡಿಸೈನ್ ಚೆನ್ನಾಗಿದೆ ಇಷ್ಟಕ್ಕೆ.
ಅದು ಚೆನ್ನಾಗಿದೆ.
ಇದು ಚಂದಿಲ್ಲ.
ಇದ್ದಾಗ ಜಾಸ್ತಿ ಜಗಳ.
ಮಾತ್ರ ನಕ್ಕುಲುಂಗು ನನಗೂ ಸಖತ್ತು ಜಗಳ.
ಏಕೆ?
ಅವನಿಗೂ ನನಗೂ ಈಗಲೂ ಹಂಗೆ ಜಗಳ.
ಯಾರೋ ಫುಲ್ ನೀರು.
ಕಾಲಲ್ಲೇ ಒದಿಯಕ್ಕೆ ಬರ್ತಾನೆ.
ಪಾಪ, ನೀವ್ ಯಾವಾಗ್ಲೂ ಇರ್ಲಲ್ಲ, ಇಬ್ರಳು ಯಾಕಿರ್ಲ ಹಿಂಗಣರಿ ಬಿಡ್ಕೋಬೇಕು ತಾನೆ. ಮುಂದಾಗೆ ಒಂಚೂರು ಬೇಗ ಬಂದಿದ್ರೆ ಆಯ್ತಿತ್ತಿರ್ಲಿಲ್ಲ.
ಅವ್ರ ಅಣ್ಣ ಅಡುಗೆ
ಬಂದೋಳೆ 10 ಗಂಟೆಗೆ.
ಗಂಟಿ ನಮ್ಮ ಅಣ್ಣ.
ಅಡುಗೆ.
ಹೋಯ್ತಾ?
ಈಗ ಬಸ್ಗೋಯ್ತಾ?
ಎಲ್ಲಿಗೆ?
ಮಂಗಳೂರು.
ಮಂಗ್ಳೂರು.
ಲೇ, ಸಂತೋಷ ನನ್ನ ಮಗ ಚೆನ್ನಾಗಿಲ್ಲ ಅಂತಿರೋದು ಕಣೆ.
ಓ.
ಸಿಕ್ಕಾಪಟ್ಟೆ ಇಲ್ಲಿ ಕುತ್ಕೊಳಕ್ ನಿಂತ್ಕೊಳಕ್ ಎಲ್ಲೂ ಜಾಗ ಐತಿತ್ತಿಲ್ಲ.
ಫುಲ್ ಎಲ್ಲ ಬಟ್ಟೆ ಗಿಟ್ಟೆ ಐಶು, ನನ್ನ ಬಟ್ಟೆ ಎಲ್ಲ ಇದು ಮಾಡಿದ್ಯಲ್ಲ.
ಅಕ್ಕ, ಮನಿಕಕ್ಕ ನೀವು.
ಹಾಂ.
ಮನಿಕ ಬಿಡು ನೀವು.
ಬಟ್ಟೆ.
ನೆಮ್ಮದಿಯಿಂದ ಮನಿಕ ಬಿಡು ನೀವು.
ಬಟ್ಟೆ
ಏನೇ ಕೇಳ್ಬೇಕು ಅಂದ್ರೆ ಬೇಕಾದ್ರೆ ಕೂಗು, ಬೇಕಾದ್ರೆ ಬಂದ್ಬಿಡ್ತೀನಿ.
ಲೇ, ನೀನು ಮದ್ವೆ ಹೋಯ್ತೀಯಲ್ಲ.
ಆದ್ರೆ ಆ ಥರ ಎಲ್ಲ ಹೊಟ್ಟೆ ಉರ್ಸ್ಬೇಡ. ನಾನು ಬಟ್ಟೆ ಪ್ರೀತಿ ಸೂಟ್ ಕೇಸು ಮೂರು ಸಲ ತೆಗ್ದು ಮೂರು ಸಲ ಕೊಟ್ಟಿದ್ದೀನಿ ಕಣೆ.
ಯಾಕೆ ಅಷ್ಟೊಂದು ಸೊಂದೆ ಇಲ್ಲ ನೀನು?
ಇಲ್ಲೇ ಅದು ಅವಳು ಮುಂದಾರಕ್ಕೆ ತಂದ್ಕೊಟ್ಟಿರೋದು, ನಾನು ಎರಡು ಸೂಟ್ ಕೇಸ್ ತಂದ್ಕೊಟ್ಟಿರೋದು.
ಲೇ, ಒಂದು ಕೆಲನ್ ಪ್ಯಾಕ್ ಮಾಡ್ತೀನಿ ಇನ್ನು.
ಒಂದಕ್ಕೆ ಅವು ಬೇಕಾಗಿರೋ ಪ್ಯಾಕ್ ಮಾಡಿಲ್ಲ.
ನಂಗೆ ಈಗ್ಲೂ ನಗ ಏನು ಅಂತಂದ್ರೆ, ಅದು ಯಾರೋನು ಬೈಕಲ್ಲಿ ಕಿಶನ್ದು ನಗು ಕಣೆ, ನಗು ಅಂದ್ರೆ ನಗು. ನಮ್ ಸರ್ ನಿಂತವ್ರ್ ಕಣೆ.
ಲೇ,
ಇದು ನೀವಿಬ್ರು
ನೋಡಿ ಫ್ರೆಂಡ್ಸ್, ಆಗ್ಲೇ ಎಷ್ಟು ಟೈಮ್ ಎಷ್ಟು?
ಬರಕಿಲ್ಲ ನೋಡಿ, ಹಿಂಗೆ ಆಗ್ತದೆ.
12 ಗಂಟೆ.
ನೀನೇನೋ ನೆನೆಸ್ಕೊಂಡು ಡ್ಯಾನ್ಸ್
ಇದು ಮೆಹಂದಿ ಬಿಡಿಸ್ಕೊಂಡು ಎಲ್ಲ ಮಾತಾಡ್ತಾ ಕೂತಿದ್ದೀವಿ ಇಲ್ಲ.
ಅಲ್ಲೇ ಸರ್ ಬಂದ್ ನಿಂತವ್ರು.
ಪ್ರೀತಿ, ನಾಳೆ ಕಾಲೇಜ್ ಹೋಯ್ತೀಯಾ?
ಅವಳೆಲ್ಲ ಹೋಯ್ತಾಳೆ, ಒಯ್ಕಿಲ್ಲ.
ಲೇ, ಹೋಗ್ಬೇಡ ಕಣೆ.
ಒಯ್ಕಿಲ್ಲ ಅವಳು.
ಅಯ್ಯಪ್ಪ ದೇವ್ರೆ, ಇಲ್ಲಿ ವೀಲಿಂಗ್ ಎತ್ತು ಕಣೆ ಬೈಕಲ್ಲಿ.
ನಮ್ ನಕ್ಕುಲು ಕಣೆ, ಗಾಡಿ ಹೆಂಗ್ ಬೇಕ್ ಹಂಗ್ ತಿರ್ಗ್ಸ್ಕೊಂಡು ಓಡಿಸ್ಕೊ ಬರ್ತಾನೆ.
ಚೆನ್ನಾಗಿ ಓಡಿಸ್ತಾನ ಕಣೆ.
ಇವ್ನು ವೀಲಿಂಗ್ ಎತ್ಬಿಟ್ಟ, ಅಣ್ಣ ಮುಂದ್ಗಡೆ ಬರ್ತಿದ್ದಾನು, ನಿಧಾನ ನಿಧಾನ ಅಂತ ಅಲ್ಲೇ ಕೈ ತೋರಿಸ್ಬಿಟ್ಟ. ನಂಗಂತೂ ಭಯನೇ ಆಗೋಗಿತ್ತು.
ನಾಳೆ ಬೇರೆ ರಿಸೆಪ್ಷನ್ನು, ರೆಡಿ ಆಗ್ಬೇಕು.
ನಾವೆಲ್ಲಾನು.
ತಕೊಂಡ ತಕೊಂಡಿಲ್ವಾ ಜ್ಯುವೆಲರ್ಸ್?
ಲಾವಣ್ಯನ್ ಬೇರೆ ಮದುವೆ ಮಾಡಿ ಕಳಿಸ್ಬೇಕು ಅನ್ಕಣಿ, ನೀನ್ ನಮ್ನೆ ಕಳ್ಸಂಗಿದ್ಯಾ ಅಂತ ಎಲ್ಲ ಮಾತಾಡ್ದ.
ಇದು ಮಲ್ಕೋಬೇಕಾರೆ ಹಾಕೊಟ್ಟು ಮಲ್ಕೊಳ್ಳೋದು ಬಿಡು.
ಯಾಕೆ?
ಈಗಲೇ ಹಾಕ್ಲಾ?
ಹಾಕ್ಬಿಡಿ.
ಗೈಸ್, ಫೈನಲಿ ನನ್ನ ಮೆಹಂದಿ ಮುಗೀತು. 12 ಗಂಟೆ 1 ಗಂಟೆ ರಾತ್ರಿ ಆಯಿತು. ಎಲ್ಲ ಮಾತಾಡಿಕೊಂಡು ಚೆನ್ನಾಗಿ ನಗಾಡ್ಕೊಂಡು ಅಷ್ಟೊತ್ತಾಯಿತು. ಎಲ್ಲ ಮಲ್ಕೊಬಿಟ್ಟಿದ್ರು ಸ್ವಲ್ಪ ಜನ ಎಲ್ಲ ಆಗ್ತಿರೆಲ್ಲರೂ. ಇನ್ನು ನಾವು ಡೋರೇ ಕ್ಲೋಸ್ ಮಾಡಿರಲಿಲ್ಲ. ಅಲ್ಲಿ ಸ್ಕ್ರೀನ್ ಬಿಡು ಅಂತ ಹೇಳ್ತಾ ಇದ್ದೆ ಫೋಟೋಸ್ ತೆಗ್ಸ್ಕೊಳ್ಳೋಕೆ. ಇನ್ನೆಲ್ಲ ಮೆಹಂದಿ ಬಿಡಿಸ್ಕೊಳ್ಳೋದು ಬಿಡಿಸ್ಕೊಳ್ತಾ ಇದ್ರು ಸ್ವಲ್ಪ ಜನ. ಪ್ರೀತಿ ಮನೆಗೆ ಏನಕ್ಕೆ ಹೋಗಿದ್ಲು, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಈಗ ಬಂದ್ಲು ಅವಳು.
ಅವಳು ನೋಡೋಳೆ.
ಗುಡ್ ಮಾರ್ನಿಂಗ್ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಗಲೇ ಒಂದು 10 ಆಗಿದೆ. ಈಗ ನಮ್ಮ ಅಕ್ಕವ್ರ ಮನೆಗೆ ಹೋಗಬೇಕು, ಏನೋ ಸ್ಟಿಚಸ್ ಬರೋದು. ಗೈಸ್, ಈಗ ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಬೆಂದದ ಲೆಹಂಗೆಲ್ಲ ಪ್ಯಾಕ್ ಮಾಡ್ಕೋಬೇಕಿತ್ತು ನಾನು, ಅದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಚೌಟ್ರಿಗೆ ಹೋಗ್ಬೇಕಲ್ಲ, ರಿಸೆಪ್ಷನ್ ಅಲ್ಲ ಇವತ್ತು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಎಲ್ಲನೂ ಬಟ್ಟೆ ಎಲ್ಲನೂ ಸ್ಟಿಚ್ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕವರು. ಒಬ್ಬರು ಮೆಹಂದಿ ಬಿಡಿಸ್ಕೊತಾರೆ, ಒಬ್ಬರು ಕೂತಾರೆ, ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಗೈಸ್. ಅಲ್ಲಿ ನಮ್ಮ ಮಕ್ಕಳ ಹೆಂಗೆ ಹಾಕಿ ತೋರಿಸ್ತಾ ಇದ್ದಾರೆ. ಎಲ್ಲ ಕೂತಿದ್ದಾರೆ. ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ನಾನು ಲೆಹಂಗಾ ಹೆಂಗೆ ಕೂತಿದೆ ನೋಡಿ. ಇಲ್ಲ, ಮೈಶಿಕನ ಸ್ನಾನ ಮಾಡ್ಕೊಂಡು ಫೋನ್ ನೋಡ್ತಾ ಇದ್ದಾಳೆ. ನಮ್ಮ ಸ್ನಾನ ರೆಡಿ ಆಗಿದೆ. ನಮ್ಮ ವೈಶಿ ಇನ್ನೂ ಫ್ರೆಶ್ ಅಪ್ ಆಗಬೇಕು. ನನಗೆ ಸ್ಯಾರಿ ಉಡ್ಸ್ಕೊಡ್ತಾ ಇದ್ದಾಳೆ. ನಮ್ಮ ಮಮ್ಮಿನೂ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಈಗ ಒಬ್ಬೊಬ್ಬರು ಒಬ್ಬೊಬ್ಬರು ಎಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಅಲ್ಲಿ ಚೌಟ್ರಿಗೆ ಏನೇನು ತಗೋಬೇಕೋ ಸಾಮಾನೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿಟ್ಟಿದ್ದೀವಿ. ಇವಳು ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕು ಗೈಸ್.
ತಾನೆ ಅಲ್ಲೊಂದು ಇಲ್ಲೊಂದು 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 ಮಡಿಕೊಂಡಿದ್ದೀರಲ್ಲ.
ರೆಡಿ ಆಗ್ತಾ ಇದ್ದಾರೆ. ಗೊಬ್ಬರಾಗಿ ಹೇಗೆ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಪ್ಲೇಟ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಇದು ನಮ್ಮ ಗೈಸ್, ಈಗ ಹೋಗಬೇಕು. ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ. ಈಗ ಇವಳು ಅವಳು ಜೀನ್ಸ್ ಹಾಕಿದ್ದಾಳೆ. ಚೌಟ್ರಿಗೆ ಹೋಗೋಣ, ಆಮೇಲೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ತೋರಿಸ್ತೀನಿ ಗೈಸ್. ಗೈಸ್, ನಮ್ಮ ಮೈಶು ಒಬ್ರು ಶಾಸ್ತ್ರ ಕೇಳ್ಕೊ ಬಂದಿದ್ಲು, ಎಷ್ಟು ಗಂಟೆಗೆ ಮನೆ ಬಿಡಬೇಕು ಅಂತ. ಅವ್ರು ನನಗೆ 4:30 ಹೇಳಿದ್ಲು. ಈಗ ನಾನು 3 ಗಂಟೆ 3:30ಗೆ ಫುಲ್ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ಪೂಜೆ ಮಾಡ್ತಾಯಿದ್ದೆ. ಚಪ್ರಕ್ಕೆ ದೇವ್ರಿಗೆಲ್ಲ ಪೂಜೆ ಮಾಡ್ಬಿಟ್ಟು ಬರ್ತಾಯಿದ್ದೆ. ಇಲ್ಲಿ ಫುಲ್ಲು ಎಲ್ಲ ಜೋರು ಜೋರಾಗಿ ಮಾತಾಡಿದ್ರೆ ಸರಿಯಾಗಿ ಕೇಳಿಸ್ತಿಲ್ಲ.
ಅಲ್ಲೊಂದ್ ಜೊತೆ ಮಡಗಿದೀನಿ ಕಣೆ. ಇವ ಇದನ್ನು ಫ್ರಿಡ್ಜ್ ಮಾಡ್ಕೊ ಅಂತ ಹೇಳಿದ್ದು. ಇವಳೇ ಫೋನ್ ಮಾಡಿ ಕೇಳಲಿಲ್ವಾ ಅವಾಗ? ಅದೇ ನಂತರ ಅವಲ್ಲ ಮಧ್ಯದಲ್ಲಿ ಗೋಲ್ಡು.
ತಿಂದವ್ರಿಗೆ ಚೆನ್ನಾಗಿ ಕಣವ ದೊಡ್ಡ ದೊಡ್ಡ ಹಾಕೊಂಡು.
ಇಬ್ರಿಗೂ 500 ರೂಪಾಯಿ ಕೊಟ್ಬಿಡ್ತೀನಿ. ಆಯ್ತು.
ನನ್ನೇ ತೋರ್ಸುತ್ತ.
ಈಗ ಎಲ್ಲ ರೆಡಿಯಾಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಿಂತಿದ್ದೀವಿ. ಕಾರ್ ಬಂದಿದೆ, ಕಾರ್ಗೆ ಎಲ್ಲನೂ ಕಳಿಸಿದ್ದು ಪ್ಯಾಕ್ ಮಾಡಿದ ಐಟಮ್ಸ್ಗಳೆಲ್ಲ ಹಾಕ್ತಾ ಇದೀವಿ. ನಾನು ಅಲ್ಲಿ ನಿಂತಿದ್ದೆ. ಸೇರಕ್ಕಿನ ಇದು ಎರ್ಚ್ತಾರಲ್ಲ ಅಪ್ಪನ ಮನೆ ಹಾಲುಕ್ ತಂಗುಕ್ಲಿ ಅಂತ, ಅದನ್ನು ಅದಕ್ಕೆ ನಿಂತಿದ್ರು. ಇಲ್ಲಿ ನಮ್ಮ ಅಕ್ಕವ್ರ ಮನೆ ಹತ್ರ ಕಾರ್ ಪೂಜೆ ಮಾಡ್ತಾಯಿದ್ರು. ನಮ್ಮ ಯಶಿಕಾ, ನಮ್ಮ ಅಜ್ಜಿ ಅವರೆಲ್ಲ ರೆಡಿಯಾಗಿ ನಿಂತಿದ್ರು. ಎಲ್ಲ ನಾರ್ಮಲ್ ಡ್ರೆಸ್ಸಲ್ಲೆಲ್ಲ ಎಲ್ಲ ರೆಡಿ ಆಗಿದ್ರು. ಇನ್ನು ಚೌಟ್ರಿಗೆ ಹೋಗಿ ಇನ್ನೂ ಮೇಕಪ್ ಮಾಡಿಸ್ಕೊಂಡು ರೆಡಿ ಆಗಬೇಕಲ್ಲ ಅಂದ್ಬಿಟ್ಟು ನಮ್ಮ ಸಣ್ಣ ಯಾರ ಜೊತೆ ಮಾತಾಡ್ತಿಲ್ಲ. ಚೌಟ್ರಲ್ಲಿ ಏನೋ ಇದು ಮೇಕಪ್ ಅವ್ರ ಜೊತೆ ಬಂದವ್ರೆ ಅಂತ ಪೇಟೆಲ್ಲ ಡೆಕೋರ್ ಮಾಡಿ ಕಾಂಪೌಂಡ್ ಮೇಲೆ ಇಟ್ಟಿದ್ರು, ಎಲ್ಲ ನಿಂತಿದ್ರು ಗೈಸ್. ಹಾಗೆ ಈಗ ಚಪ್ಪಲೆಲ್ಲ ಡೆಕೋರೇಟ್ ಮಾಡಿದ್ರು, ವಿಡಿಯೋ ಮಾಡ್ಕೊಡ್ತಾ ಇದ್ರು. ಆ್ಯಂಡ್ ಗೈಸ್, ಈಗ ನಮ್ಮ ಅತ್ತಿಗೆ, ನಮ್ಮ ಅಕ್ಕ, ನಮ್ಮ ಅಣ್ಣನ ಬಂದಿದ್ರು. ಈಗ ನಮ್ಮ ಇಶಿಕ ಕಾರ್ ಹತ್ರನೇ ಇಟ್ಕೊಂಡು ನಿಂತಿದ್ದಾಳೆ. ಈಗ ಎಲ್ಲರೂ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಈಗ ಕಾರ್ಗೆ ಫಸ್ಟ್ ಪೂಜೆ ಮಾಡಿಬಿಟ್ಟು ಈಗ ಹೊರಡಬೇಕು. ಸಣ್ಣನು ತಂಗಿನ ಹೆಂಗೆ ಡ್ಯಾನ್ಸ್ ಕಲಿತಿದ್ದಾರೆ ನೋಡಿ, ಮದುವೆಗೆ ಡ್ಯಾನ್ಸ್ ಮಾಡೋಕ್ಕೆ ಇಬ್ಬರು. ಇವಾಗ ನಾನು ರೆಡಿಯಾಗಿ ನಿಂತಿದ್ದೆ. ಫುಲ್ ಹೊರಗಡೆ ಬಂದು ಸೆರಕ್ಕಿನೆಲ್ಲ ಒದ್ದಿಸ್ತಿರ್ಲಿಲ್ಲ. ಈಗ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಇವಾಗ ನಮ್ಮ ಅಪ್ಪನ ಮನೆ ಹಾಲು ತಂಗುಕ್ಲಿ ಅಂತ ಮೂರು ಸಲ ಅದನ್ನ ಎರ್ಚ್ಬೇಕು, ಅಕ್ಕಿನ ತಟ್ಟೆ ಬಿಡಬೇಕು. ಈಗ ಹಾಲು ಇದು ಎರ್ಚ್ಬಿಟ್ಟು ಇವಾಗ ತಿರುಗಿ ನೋಡಬಾರ್ದು. ಈಗ ಬಂದ್ವಿ. ಈಗ ಫೋಟೋದವ್ರು ಬಂದಿದ್ರಲ್ಲ, ಅದಕ್ಕೆ ಬನ್ನಿ ಅಂದರು. ಅದಕ್ಕೆಲ್ಲ ನಾರ್ಮಲ್ ಡ್ರೆಸ್ಸಲ್ಲಿ ಸ್ಯಾರೀಸ್ ಎಲ್ಲ ಸಿಂಪಲ್ ಸ್ಯಾರೀಸ್ ಹಾಕೊಂಡಿದ್ರಲ್ಲ, ಫೋಟೋ ಎಲ್ಲ ಅಂತ ಕೊಡ್ತಿದ್ರು. ಫುಲ್ಲು ಮನೆ ಬಿಟ್ಟು ಬರ್ಬೇಕಾದ್ರೆ ಫುಲ್ ಎಮೋಷನಲ್ ಆಗೋಯ್ತು. ನಮ್ಮ ಮಮ್ಮಿನೂ ಅಳ್ತಿದ್ರು, ನಾನು ಅಳ್ತಿದ್ದೆ. ಫುಲ್ ಎಮೋಷನಲ್ ಆಗಿತ್ತು, ಮಾತ್ರ ಸಖತ್ತಾಗಿತ್ತು. ಆ್ಯಂಡ್ ಗೈಸ್, ಚೌಟ್ರಿ ಹತ್ರ ಬಂದ್ವಿ. ಹೊರಗಡೆ ಎಲ್ಲ ಡೆಕೋರೇಷನ್ ಎಲ್ಲನೂ ಮಾಡಿದ್ರು, ಒಳಗಡೆನೂ ಮಾಡಿದ್ರು. ಮಾತ್ರ ಸಖತ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಈಗಾಗಲೇ 6:30 ಆಗಿದೆ. ಚೌಟ್ರಿಗೆ ಬಂದು ಸಾಗಲೇ ಮೇಕಪ್ ಆರ್ಟಿಸ್ಟ್ ಅವ್ರು ಬಂದಿದ್ದಾರೆ. ಈಗ ಹೋಗಿ ರೆಡಿ ಆಗಬೇಕು ಅಲ್ಲಿಗೆ ಹೋಗಿ. ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Subscribe to Love Manu Vlogs. Thank you, bye bye.